ಹಾಗೂ ರಾಜ್ಯದ ಎಲ್ಲ ಅಧ್ಯಕ್ಷರುಗಳು ಹಾಗೂ ಬೆಂಗಳೂರು ನಗರ ಕಮಿಟಿ ಅನ್ನ ಎಲ್ಲ ಕಮಿಟಿ ಸದಸ್ಯರಿಂದ ಒಂದು ಇವತ್ತೇನು ಉದ್ದೇಶ ಅಂದರೆ, ನಮ್ಮ ಪೌರ ಕಾರ್ಮಿಕರಿಗೆ ಒಂದು ವರ್ಷ ಆಗಿದೆ ಕಾಯಂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬಿ ಜೆ ಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಕಾಯಂ ಮಾಡಿಲ್ಲ. ಕ್ಯಾಬಿನೆಟ್ ಎಲ್ಲ ಪಾಸಾಗಿದೆ. ಮೂವತ್ತನೇ ತಾರೀಕುವರೆಗೂ ಸ ನಮ್ಮ B B M P commissioner ಗಡುವು ಕೊಟ್ಟಿದ್ದಾರೆ, ಬಿಡುಗಡೆ ಮಾಡ್ತೀನಂತ. ಬಿಡುಗಡೆ ಪಟ್ಟಿ ಬಿಡುಗಡೆ ಮಾಡಿಲ್ಲ ಅಂದರೆ ನಮ್ಮ ಇಡೀ ಬೆಂಗಳೂರು ಪೌರ ಕಾರ್ಮಿಕರೆಲ್ಲ ನಾವು ಹೋರಾಟ ಮಾಡಿ ನಮ್ಮ ಹಕ್ಕನ್ನು ಪಡ್ಕೊಳಕ್ಕೆ ರೆಡಿಯಾಗಿದ್ದೀವಿ. ಕಮಿಷನರ್ ಮೂವತ್ತನೇ ತಾರೀಕು ಬಿಡುಗಡೆ ಮಾಡ್ತೀನಿ ಅಂತಿಲ್ಲ. ಅದೇ ರೀತಿ ಆಟೋ ಡ್ರೈವರ್, ಹೆಲ್ಪರ್, ಲೋಡರ್ ಕೂಡ ತುಂಬ ಅವ್ರಿಗೂ ಕೂಡ ನೇರ ವೇತನ ಆಗಬೇಕು, ಅದಕ್ಕೋಸ್ಕರ ಹೋರಾಟ. ಇವಾಗ ಇವಾಗಲೇ ನಮ್ಮ ಪೌರ ಕಾರ್ಮಿಕರು ಅವಲಂಬಿತ ಮಕ್ಕಳಂತ ಜೆ ಎಚ್ ಅವರು ಇದ್ದಾರೆ, ಅವ್ರನ್ನೂ ಕೂಡ ನೇರ ವೇತನ ತಗೋಬೇಕಂತ ಒಂದು ಸಬ್ಜೆಕ್ಟ್ ಇದೆ. ಈ ರೀತಿ ನಮ್ಮ ಸಂಘದ ವತಿಯಿಂದ ಹಲವಾರು ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೀವಿ. ನಮ್ಗೆ ಒಂದೇ ಗುರಿ, ನಮ್ಮ ಪೌರ ಕಾರ್ಮಿಕರು ಕಾಯಂ ಆಗಬೇಕು, ನೇರ ವೇತನ ಇಂದ ಕಾಯಂ ಆಗಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ ಸರ್.
ನಮ್ಮ ಹೆಸರು ಸರ್?
B M.
ಕಸ ಎಲ್ಲ ರೋಡಲ್ಲಿ ಹಂಗೆ ಬಿದ್ದಿರುತ್ತೆ ಸರ್. ನಾವು ಪೌರ ಕಾರ್ಮಿಕರು ನಾವು ಪೌರ ಕಾರ್ಮಿಕರು ದಸರಾದಲ್ಲಿ ಕಸ ಎತ್ತಲಿಲ್ಲ ಅಂದರೆ ಇಡೀ ಬೆಂಗಳೂರು ನಾರುತ್ತೆ. ಈ ದಸರಾ ಒಳಗಡೆ ನಮ್ಮ ಮೂವತ್ತನೇ ತಾರೀಕು ಒಳಗಡೆ ನಮಗೆ ಏನಾದರೂ ಒಂದು ತೀರ್ಮಾನ ಮಾಡಿ ನಮ್ಮ ಪರ್ಮನೆಂಟ್ ಆರ್ಡ್ರು ಸ್ವಲ್ಪ ಜನಕ್ಕೆ ನೇರವಾಗಿ ಕೊಟ್ಟರೆ ದಸರಾ ಕೆಲಸ ಮಾಡ್ತೀವಿ. ಇಲ್ಲಾಂದ್ರೆ ದಸರಾದಲ್ಲಿ ಇಡೀ ಬೆಂಗಳೂರು ನಾರಬೇಕು, ಸ್ಟ್ರೈಕ್ ಸ್ಟ್ರೈಕ್ ಮಾಡ್ತೀವಿ.
ಸ್ವಲ್ಪ ಒಂದು ಇದನ್ನ ಮಾಡಿ ನಮ್ಮ ಜನಗಳಿಗೆ, ನಮ್ಮ ಪೌರ ಕಾರ್ಮಿಕರಿಗೆ, ಎಲ್ಲರೂ ಅವಲಂಬಿತರ ಮಕ್ಕಳಿದ್ದಾರೆ, ಎಲ್ಲರೂ ಅವ್ರವ್ರ ಮನೆ ತುಂಬಾ ಕಷ್ಟದ ಕೆಲಸ ಮಾಡೋರು. ಇವ್ರ ಬಗ್ಗೆ ತಾವೆಲ್ಲ ಸ್ವಲ್ಪ ತಿಳಿಸ್ಬೇಕಂತೇಳಿ ತಮ್ಮ ತುಂಬಾ ಮುಖ್ಯವಾಗಿ ನಾವು ತಿಳಿಸ ಮಾಡ್ತಾ ಇದ್ದಾರೆ. ನಮ್ಮ ಆಟೋ ಚಾಲಕರು, ಲೋಡರ್ಸ್ನ ನಮ್ಮ ಸಿದ್ದರಾಮಯ್ಯ ಅವರು ಈಗ ಎಲ್ಲ ಬಿ ಬಿ ಎಂ ಪಿ ಎಲ್ಲ ಅಧಿಕಾರಿಗಳು ಎಲ್ಲ ಪ್ರತಿಯೊಬ್ಬರು ಎಲ್ಲ ನೇರ ಪಾವತಿಯಲ್ಲಿ ಇರುವಂತ ಪೌರ ಕಾರ್ಮಿಕರನ್ನ ಪರ್ಮನೆಂಟ್ ಮಾಡಿ ಆಟೋ ಚಾಲಕನ, ಲೋಡರ್ಸ್ ನಾವು ನೇರ ಪಾವತಿಗೆ ತಗೊಂತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ನುಡಿದಂತೆ ಆಡುವಂತ ಮಾತನ್ನ ಕಾಪಾಡ್ಕೊಂಡಂತವ್ರು ನಮ್ಮ ಸಿದ್ದರಾಮಯ್ಯ ಅವರು. ಅವ್ರು ಹೇಳಿದ ಕೆಲಸನ ನಮ್ಮ ಬಿ ಬಿ ಎಂ ಪಿ ಅಲ್ಲಿ ಮಾಡ್ಬೇಕು ಅವ್ರು ಹೇಳಿದ್ದಾರೆ. ಈಗ ಕಾಯಮತಿ ಆದ್ಮೇಲೆ ನೇರ ಪಾವತಿಗೆ ಆಟೋ ಚಾಲಕ ಲೋಡರ್ಸ್ ನ ತಗೊಂತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರು ತಗೋಬೇಕು, ಅವ್ರನ್ನ ತಗೋಬೇಕು. ಇದನ್ನ ನಾವು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಇದು ನಮ್ಮ ಹಕ್ಕು. ಕೊಟ್ಟಿರುವಂತ ಮಾತನ್ನ ಉಳಿಸ್ಕೊಂತ ಇಲ್ಲ ನಮ್ಮ ಅಧಿಕಾರಿಗಳು. ಮುಖ್ಯವಾಗಿ ನಮ್ಮ ಸುಶಾಂತ್ ಗಿರಿ ಅವ್ರಿಗೆ ಹೇಳ್ತಾ ಇರೋದು ನಾನು, ತಾವು ಮಾಡ್ತಾ ಇರೋದು ತುಂಬಾ ಮೋಸ, ನಮ್ಮ ಜನಗಳಿಗೆ ಮೋಸ ಮಾಡ್ತಾ ಇದ್ದೀರಾ. ದಯವಿಟ್ಟು ಎಚ್ಚರಿಸ್ಕೊಳ್ಳಿ. ನಾವು ಬರೀ ಮಾತಲ್ಲಿ ಹೇಳೋರಲ್ಲ, ನಮ್ಮ ಹತ್ರ ಜನಗಳು ಮೂವತ್ತೈದು ಸಾವಿರ ಜನ ಜಿಲ್ಲೆಯಿಂದ ಇಟ್ಕೊಂಡು ಪ್ರತಿಯೊಂದು ಮೂವತ್ತೊಂದು ಜಿಲ್ಲೆಯಲ್ಲೂ ಇದ್ದಾರೆ. ಬೆಂಗಳೂರಲ್ಲಿ ಸದಾ ಐವತ್ತು ಐವತ್ತು ಸಾವಿರ ಚಿಲ್ಲರೆ ಜನ ಪೌರ ಕಾರ್ಮಿಕರು. ಎಲ್ಲರೂ ರೋಷ ಕುತ್ಕೊಂಡ್ಬಿಟ್ರೆ ಈ ಸಲ ಅಂತೂ ಯಾರೇ ಆಗ್ಲಿ ಒಂದು ಬೆಂಗಳೂರು ಸ್ವಚ್ಛ ಅಂತೂ ನಡೆಯೋದೇ ಇಲ್ಲ. ಅದನ್ನ ಮುಖ್ಯವಾಗಿ ತುಂಬಾ ನಾವು ಮನಸ್ಸು ನೊಂದು ಬಿಟ್ಟಿದೀವಿ. ತುಂಬಾ ನಾವು ಹೋರಾಟಗಳು ಮಾಡಿ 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 ಬೇಸತ್ತು ಹೋಗಿದ್ದೀವಿ. ಇದಕ್ ಮೇಲೆ ನಾವು ಹೋರಾಟ ಮಾಡ್ಬೇಕಾ ಇಲ್ಲ ಎಲ್ಲ ಶಾಂತ ರೀತಿಯಲ್ಲಿ ಕೆಲಸ ನಡಿಬೇಕಾ ಅನ್ನೋದು ಬಿ ಬಿ ಎಂ ಪಿ ಇರುವಂತ ಅಧಿಕಾರಿಗಳಿಗೆ ಅದನ್ನ ಎಚ್ಚರಿಸ್ತಾ ಇದ್ದೀವಿ.
हसितं मधुरम्।